ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ದಾನೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾರು ನೋಡಿದಾರ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೊಸದಾಗಿ ಎಲ್ಲ ನೋಡೋರು ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ನಾವು ಯಾವುದೇ ಟೈಮ್ ವಿಡಿಯೋ ಯೂಸ್ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಹಸೆ ಮೇವು ಬೇಸಾಯ ಏನು ಒಣ ಮೇವು ಬೇಸ್ ಅಂತ ಒಂದಷ್ಟು ಜನ ಕೇಳಿದ್ರು ನನಗೆ ಕ್ವಶನ್. ಆ ಕ್ವಶನ್ಗೆ ಉತ್ತರ ಇವತ್ತು ಸಂಪೂರ್ಣ ವಿಡಿಯೋದಲ್ಲಿ ತಿಳ್ಕೊಂಡು ಬನ್ನಿ ಸ್ನೇಹಿತರೆ. ಹಸಿ ಮೇವಿಗೆ ಏನು ವ್ಯಾಲ್ಯೂ ಇದೆ, ಒಣ ಮೇವಿಗೆ ಏನು ಇದೆ ಅನ್ನೋ ವಿಡಿಯೋದಲ್ಲಿ ತಿಳ್ಕೊಂಡು ನೋಡಿ ಸ್ನೇಹಿತರೆ. ಹಸಿ ಮೇವಿದು ಏನಪ್ಪ ಅಂದ್ರೆ, ಹಸಿ ಮೇವು ಯಾವ ಥರ ಮಾಡಿದ್ರೆ ಸ್ವಲ್ಪ ಮಳೆಗಾಲದಾಗ ಹಸಿ ಮೇವಿಗೆ ಸ್ವಲ್ಪ ಜಾಸ್ತಿ ಜ್ವರ ಇವು ಬರ್ತದೆ ಸ್ನೇಹಿತರೆ. ಒಣ ಮೇವು ಎನಿ ಟೈಮ್ ಆಗಿದ್ರೆ ಕಂಟ್ರೋಲ್ ಇರ್ತದೆ ಮರಿ, ಶೈನಿಂಗ್ ಬರ್ತದೆ ಸ್ನೇಹಿತರೆ ಒಣ ಮೇವಿಗೆ. ಹಸಿ ಮೇವಿಗೆ ಸ್ವಲ್ಪ ಮಳೆಗಾಲದಾಗ ಆಗಿದ್ರೆ ಸ್ವಲ್ಪ ತುಂಬ ಸ್ವಲ್ಪ ಸೈಡ್ ಎಫೆಕ್ಟು ಯಾವ್ದಾನ ಹುಚ್ಚಿನೋದು ಲೂಸ್ ಮೋಷನ್ ಆಗೋದು ಆ ಥರ ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ ಇರ್ತವೆ ನೋಡಿ ಸ್ನೇಹಿತರೆ. ಒಣ ಮೇವಿಗೆ ಯಾವ ಯಾವಾಗ ಹಾಕಿದ್ರು ನಿಮಗೆ ಏನು ಸೈಡ್ ಎಫೆಕ್ಟ್ ಇರಲ್ಲ, ಶೈನಿಂಗ್ ಬರುತ್ತೆ ಮರಿ. ನೋಡಿ ಸ್ನೇಹಿತರೆ, ಹೈಟೆಕ್ ಸೆಡ್ ಹಾಕೋಕ್ಕೆ ಸಾಕಾದವರು ಹಸಿ ಮೇವು ಹಾಕ್ಬೋದು. ಯಾಕಂದರೆ ಮಳೆ ಚಳಿಗೆ ಆ ಮರಿ ಇರುತ್ತಲ್ಲ, ಮರಿ ಗ್ರೋತ್ ಆಗುತ್ತೆ. ಯಾಕಂದರೆ ಅದು ಸೇಫ್ಟಿಯಲ್ಲಿ ಇರುತ್ತಲ್ಲ ಹೈಟೆಕ್ ಸೆಡ್ಡಲ್ಲಿ, ಅದಕ್ಕೋಸ್ಕರ ಅದು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೊರಗಡೆ ಮೇಯ್ಸೋರು ಸ್ವಲ್ಪ ಒಣ ಮೇವನ್ನು ಜಾಸ್ತಿ ಮೇಯಿಸ್ಬೋದು ಮಳೆಗಾಲದಲ್ಲಿ. ಒಂದು ಸ್ವಲ್ಪ ಸ್ವಲ್ಪ ಹಸಿ ಮೇವು ಕೂಡ ಕಂಟ್ರೋಲ್ ಇರ್ತದೆ ಸ್ನೇಹಿತರೆ. ಎನಿ ಟೈಮು ಆಗಿದ್ರೆ ಅದೆಲ್ಲ one time one time one time ಹಸಿ ಮೇವಿದ್ರೆ ಕವರ್ ಆಗುತ್ತೆ ಸ್ನೇಹಿತರೆ. ಹೈಟೆಕ್ ಶೆಡ್ಡಲ್ಲಿ ಮೇಯ್ಸೋರು ಯಾವುದಾಗಿದ್ರೆ ನಮಗೆ ಯೂಸ್ ಆಗ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಇನ್ನೊಂದು ಲಿವರ್ ಬಗ್ಗೆ ಮಾಹಿತಿ ಹೇಳ್ತೀನಿ ಸ್ನೇಹಿತರೆ. ಬ್ರೂಟನ್ ಅಂತ ಹೇಳ್ತಾರೆ, ಬ್ರೂಟನ್ ಅದು ತುಂಬಾ ಗ್ರೋತ್ ಆಗುತ್ತೆ ಮರಿ. ಬ್ರೂಟನ್ ಬಳಸೋರು ಬ್ರೂಟನ್ ಬಳಸಿ ಸ್ನೇಹಿತರೆ, ಲಿವರ್ ಅದು ಕೂಡ ಚಲೋ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಸಿಗೋಣ ಸ್ನೇಹಿತರೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you so much, bye.